ಏ ನಮ್ಮ ಅಂತ ಮರಿ ಕೊಡ್ತೇವೆ ಮತ್ತೆ.
6-6 ಸಾವಿರ ರೂಪಾಯಿಂದ ಕೊಡೋರು ನೋಡ್ರಿ. 6-6 ಸಾವಿರ ರೂಪಾಯಿ.
ಏ ಸುಮ್ಮರಮ್ಮ ಮಾರ್ತಾವ.
6-6 ಸಾವಿರ ರೂಪಾಯಿಂದ ಕೊಡೋರು ನೋಡ್ರಿ. 6-6 ಸಾವಿರ ರೂಪಾಯಿಂದ. ಎಷ್ಟಣ್ಣ ಇದೆ? ಎಷ್ಟು? 7.5.
ಮರಿ ಕುರಿ ಬಿಡ, ಮರಿ ಕುರಿ.
ಮರಿ ಗುರಿ ಚೆನ್ನಾಗಿ ನೋಡ್ರಿ. ಎಷ್ಟು? 30,000 ರೂಪಾಯಿ ಮರಿ ಗುರಿ.
16,000.
ಮರಿ ಮರಿ ಕುರಿ 16. ಮರಿ ಕುರಿ ಇವೆಲ್ಲ 8.5 9,000 ರೂಪಾಯಿ ಅಂತ ನೋಡ್ರಿ. ಮಂಜಣ್ಣ ಅದು ಕುದುರಾಳ, ಕುದುರಾಳ ಮಂಜಣ್ಣ ಅದು. ಎತ್ತೆ ತೋಸಣ, ಒಳ್ಳೊಳ್ಳೆ ಮರಿ ತೋಸ ಎತ್ತೆ. ನಾಲ್ಕು ಮರಿ ಭಾರಿ ಅದಾವ ನೋಡ್ರಿ, ನಾಲ್ಕೈದು ಮರಿ. ಹೆಂಗ್ ಆಗ್ತಾವ ಮಂಜಣ್ಣ ಇವು ಐದು ಮರಿ?
ಕೇಳ್ರಿ.
ಹೆಂಗ್ ಆಗ್ತಾವ?
ಕೇಳ್ರಿ, 9.5 ಹೆಂಗ್ ಹೇಳಿದೆ.
ನೋಡ್ರಿ, 9,500 ರೂಪಾಯಿ ಅಂದ. ಎಲ್ಲ ಜಾತಿ ಮರಿ ಅದಾವ ನೋಡ್ರಿ ಇವೆಲ್ಲ. 9.5 ಕುದುರೆಯಾಳ ಹೌದಾ?
ಹ್ಞೂನ್ರಿ, ಕುದುರೆ.
ಕುದುರಾಳ ಮರಿ ಚೆನ್ನಾಗ ನೋಡ್ರಿ. ಮರಿ ಪ್ಯಾಟಿಗೆ ಬರ್ರಿ ನೀವು ಬೇಕಾದ್ರೆ, ಪ್ಯಾಟಿ ಒಳಗೆ ಇರ್ತಾರ ನೋಡ್ರಿ ಅವ್ರು. ಎಲ್ಲ ಹೊಸ ಸ್ಟಾಕ್, ಎಲ್ಲ ಮಾಲ್ ಮಾಲ್ ಸುಮಾರು ನೋಡ್ರಿ ಇಲ್ಲಿ. ಎಲ್ಲ ಕರಿಯಪ್ಪ ಇವು ಹೊಸ ಸ್ಟಾಕ್ ಇವತ್ತು. 8.5, 9, 9.5. ಏನ್ ರೇಟ್ ಇದಾವಪ್ಪ ಲಿಂಗ?
ಅಲ್ಲ, 7.5 8,000 ಅಣ್ಣ ಅವು.
7.5 8,000 ರೂಪಾಯಿ.
ನಿನಗೆ ಹೆಂಗ್ ನಡೀತಾವಣ್ಣ?
ನನಗೆ ಒಂದು 4-4 ಸಾವಿರ ರೂಪಾಯಿ, 4-4 ಸಾವಿರ ರೂಪಾಯಿ ಅಂದ್ರೆ.
ಕಳವು ಮಾಡ್ಕೊಂಬಂದಲ್ ಬಣ್ಣ ಅವನು.
ಹಾಂ, ನೋಡಿ ನಡೀತಾವ ಅಂದ್ರೆ 4-4 ಸಾವಿರ ಅಂದ್ರೆ ಆತ ನೋಡೋಣ.
ಕಳವು ಮಾಡ್ಕೊಂಬಂದಲ್. ಕಳವು ಮಾಡ್ಕೊಂಬಂದಾಗ ನಿನ್ ನಂಬರ್ ಐತಣ್ಣ, ಫೋನ್ ಮಾಡ್ತಾನೆ ಅವ್ ಬಂದು ಅಂತ.
ನಾಲ್ಕೂರಿಂದ ನಡೀತ, ನಾಲ್ಕೂರಿಂದ.
ಇಲ್ಲಣ್ಣ, ಅಂತವ್ ಯಾವಲ್ಲ, ಸಾಯವಲ್ಲವು, ಇರವು ಭೂಮಿ ಮ್ಯಾಗ.
ಹಾಂ, 4.5 5,000 ರೂಪಾಯಿಂದ.
5,000 ಅಂದ್ರಲ್ಲ,
ಏ ಶಮ್ಲಿಂಗ ಬರ್ತಿದ್ದಿಲ್ಲ ಅಷ್ಟು ಹೇಳ, ನೀ ಕತ್ತಿ ಹೇಳ್ಬೇಡ.
6.5 ಹೆಂಗ್ ಒಯ್ಯಿ ನಡೆದ್ರ?
ಹಾಂ, 6.5 ಇವತ್ತು ಹಂಗೆ ಹೇಳ.
ವ್ಯಾಪಾರ ಹೇಳಿದ್ರೆ 7.5, ನಡೆದ್ರ 6.5.
5-5 ಸಾವಿರ ಆಗ್ತಾವೇನ? 5-5 ಸಾವಿರ ಆಗ್ತಾವಿಲ್ಲ ನಿಂಗ?
ಇಲ್ಲಪ್ಪ ಸೌಕರ್ಯ, ಅಂತವ್ ಯಾವಲ್ಲ ಹೋಯ್ ಬಾ.
ಹಾಂ, ಈಗ ಈಗ
ಯಾವ ತಂದಾಗ ಹೇಳ್ತೇನೆ, ಫೋನ್ ಮಾಡಿ.
ಅವು ಪ್ಯಾಟಿ ಭಾಷೆ ರೀ ಇವು ಮಾತಾಡಿದ್ದೆ, ಪ್ಯಾಟಿ ಒಳಗೆ ಹಂಗೆ ಮಾತಾಡೋದು ಅವು. ಇವು ಸಣ್ಣ ಸಣ್ಣ ನೋಡ್ರಿ. ಏನ್ ರೇಟ್ ಇವು ಹನುಮಂತ? ಏನ್ ರೇಟ್ ಇದಾವು?
6,000 ರೂಪಾಯಿ ರೀ.
6-6 ಸಾವಿರ ರೂಪಾಯಿ. ಮಂಜಣ್ಣ ಇಲ್ಲ ಇಲ್ಲ ಆಗ್ಲಿ. ಕಾಂಚ್ ರೇಬಿಯಾ?
ಹಂಗ ಬರ್ತದ ಮತ್ತ ಅದ್ರಾಗ.
ಎಷ್ಟಿದೆ ರೇಟ್ ಸಚಿನ?
ಅಣ್ಣ ಮರಿ ಮೇಲೆ ಅದಾವಣ್ಣ ರೇಟ್.
5,000 ರೂಪಾಯಿ.
ಹಾ, 5,000 5.5, 6,000 ಅದಾವ, 6,500.
5 5 5.5, 6,000 ರೂಪಾಯಿ. ಎಲ್ಲ ಹುಣ್ಸಿಗಟ್ಟೆ ನೋಡ್ರಿ ಅವ್ರೆಲ್ಲ. ಹುಣ್ಸೆ ಏ ಬೇಡ ಸಾಕು, ಮತ್ತೆ ಅವ್ರಿಗೆ ತೋರ್ಸ್ಬಿಡ್ರಿ. ಏ ಅವ್ರಿಗೆ ತೋರ್ಸ್ಬಿಡ್ರಿ, ನನ್ ಗಂಡ ನಿನ್ ಗಂಡ ಅಂತಾರೆ, ಬೇಡ.
ಮರಿನ.
15,000 ರೂಪಾಯಿ. ಕೆಂದ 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 ಭಾರಿ ಚೆನ್ನಾಗಿ ನೋಡ್ರಿ ಮರಿ, ಎಲ್ಲ ಫಿಟ್ ಇದಾವ ಮರಿ. 7, 7.5, 8,000, 8.5, 9,000 ರೂಪಾಯಿ. ಅವು ಜಾಸ್ತಿ ಆಗ್ತಾವ ನೋಡ್ರಿ ಅವೆಲ್ಲ. ಒಂದು 9-10 ಸಾವಿರ ರೂಪಾಯಿಂದ ಆಗ್ತಾವ ಮರಿ ಅವು.
ಹಾ, 9,000 ಮೇಲೆ.
9,000 ಮೇಲೆ. ಹೌದಾ, 9,000 ಮೇಲೆ. ಏ ಹೆಂಗಾದ್ವಿ ಎಲ್ಲ?
ಇವು ಆಗಿಲ್ರಿ, ಅವು ಆಗ್ಯಾವು.
ಅವು ಎಷ್ಟಕ್ಕೆ?
8,700.
8,700ರಿಂದ ಆಗ ನೋಡ್ರಿ ಮರಿ. ದೊಡ್ಡ ದೊಡ್ಡ ಮರಿನೇ ಕಿತ್ಕೊಂಡಾರ ಅವ್ರು. ಇವು ಏನು ರೇಟ್ ಇದಾವೆ?
ಇವು ಎಲ್ಲ 8.5, 9,000.
8.5, 9,000 ರೂಪಾಯಿ. ಯಾಕ್ರಿ ಗೌಡ್ರೆ?
ಮರಿ ಓನರ್ ಅವ್ರಿ.
ಹೌದು, ನಮ್ಮ ಪ್ರಮೋದ ಕಡೆ ಮರಿ ಚೆನ್ನಾಗಿದೆ ನೋಡ್ರಿ ಇವತ್ತು. ಏನು ರೇಟ್ ಪ್ರಮೋದ?
8.5.
8.5. ಇವು ಓಟು ಓಟ್ ತೊಂದರೆ ಒಂದು 7ರಿಂದ ಮಾಡ್ಕೊಡ್ತಿ?
ಹಾ, 7.5 ಮಾಡೋದು.
7.5 ಮಾಡ್ಕೊಡ್ದ ನಾವು ಓಸ್ಕೋತು ಅಂದ್ರೆ. ಪ್ರಮೋದ, ಇವು ಏನು ರೇಟ್ ಆಗ್ತಾವ ಸಣ್ಣವು?
ಇವು 7.5 ರೀ.
7.5 ಫೈ 7,000 ರೂಪಾಯಿ.
ಸರಾಸರಿ 7,000 ಆಗತ್ತೆ.
ಒಂದು 6,000 ರೂಪಾಯಿಂದ?
ಇಲ್ರಿ, ನಡೆಯಲ್ಲ ಅದು.
ಹಾಂ, 6.5ರಿಂದ 6.5, 7,000 ಆಗ್ತಾವ ನೋಡ್ರಿ.
6.5, 7,000 ರೀ.
ಓಸುಕೋಸ್ತಾವ. ಏ ಕಡೆಗೆ ಹೊಡಿ ಬರ್ತಾ ಇರ್ತಾರೆ. 6.5, 6,000 ರೂಪಾಯಿಂದ ಆಗ್ತಾವ ನೋಡ್ರಿ 6.5ರಿಂದ. ಓಸುಕೋಸ್ತಾವ, ಚೆನ್ನಾಗಿದಾವ ಮರಿ. ಮೋಳೆ ಮೋಳೆ ಇದಾವ ನೋಡ್, ಮೋಳೆ ಮೋಳೆ ಒಳಗೆ ನೋಡಿ ಇಲ್ಲಿ ಎಂತ
ಪ್ಯೂರ್ ಕ್ವಾಲಿಟಿ ಐತಿ ಮೋಳೆ.
ಎಲ್ಲ ಮೋಳೆ ಇದಾವ ನೋಡ್ರಿ, ಎಲ್ಲ ಮೋಳೆ ಮೋಳೆ ಜೊತೆ ಇದಾವ. ಮೋಳೆ ಒಳಗೆ ಕೊಂಬಿದ್ದಿದ್ದು ಇದಾವು, ಕೊಂಬು ಇಲ್ಲದ್ದು ಇದಾವು. ಪ್ಯೂರ್ ನಂಬರ್ ಐತೆ ನೋಡ್ರಿ.
ಬಂದ್ ಕಟ್ ಮಾಡಿ ಕಂತಿದ್ ಬರ್ತಾವ. ಏ ಒಂದು
ಏ ಯಾರು ನೋಡಿ ಬೇಡ, ವಿಡಿಯೋ ರೆಕಾರ್ಡ್ ಆಗ್ತೈತಿ.
ನೋಡ್ರಿ ಹೆಂಗ್ ಮೈತೈತೆ ಮರಿ, ಹೆಂಗ್ ಮೈತೈತೆ ನೋಡ್ರಿ.
ಇಲ್ಲ ಇಲ್ಲ ಇಲ್ಲ, ಮರಿ ಹೆಂಗ್ ಮೇತಾವ ಎಲ್ಲ ಒರಿಜಿನಲ್ ಮರಿ, ಎಲ್ಲ ಒರಿಜಿನಲ್ ಮರಿ.
ಹುಡುಗ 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 ಚೆನ್ನಾಗಿ ಒರಿಜಿನಲ್ ಮರಿ, ಜವಾರಿ ಮರಿ.
ಚಟ್ನಿ ಏನ್ ಬಿರಣ ಇವು ರೇಟ್?
8.5, 9,000.
8.5, 9,000 ರೂಪಾಯಿ. ಸಿದ್ದಣ್ಣ ಅಂಗಡಿ ನೋಡ್ರಿ, ಭಾರಿ ಇದಾವೆ, ಚೆನ್ನಾಗಿದಾವ. ಹೈಟ್ ಲೆಂತ್ ಭಾಳ ಚೆನ್ನಾಗಿದಾವ.
ಹೆಂಗ್ ಒಂದು
ಹೆಂಗೆ ಹಿಡ್ಕ ಒಂದು ಫೋಟೋ ತೆಗೀನಿ ಸ್ವಲ್ಪ. ಸರಿಯಣ್ಣ, ಈ ಕಡೆ ಈ ಕಡೆ ಹಿಂದೆ ನಿಂತ್ಕೊಳ್ರಿ ಅಲ್ಲಿ. ನೀವು ನಿಂತ್ಕೊಳ್ರಿ. ಹಾಂ, ಹಿಂದೆ ನಿಂತ್ಕೊಳ್ರಿ. ಎಲ್ಲಿ ನೋಡ ಚಟ್ನಿ, ಚಟ್ನಿ ಎಲ್ಲಿ ನೋಡ.
ಯಜಮಾನ್ರಿ ಏನು ರೇಟ್ ಇದಾವ್ರಿ ಇವೆಲ್ಲ?
7.5, 8, 7.5, 8.
7.5, 8, ಒಂದು 6 6.5ರಿಂದ ಆಗ್ತಾವೇನ್ರಿ ಯಜಮಾನ್ರಿ? ಆಗ್ತಾವ ಯಜಮಾನ್ರಿ? 6 6.5ರಿಂದ ಆಗ್ತಾವ?
6.5 ಯಾರು ಕೊಡ್ತಾರೆ?
ಕೊಡಲ್ಲ. 7,000 ರೂಪಾಯಿ ಸ್ವಲ್ಪ 7.5, 8 ಹೇಳತ್ತಾರ. ಒಂದು 7,000 ಕೊಡ್ತಾರೆ. ಭಾರಿ ನೋಡಿ, ಸ್ವಲ್ಪ ದೊಡ್ಡದ ಮರಿ. ಹೌದು, ಗಂಡು ಮರಿ ಎಲ್ಲ. ಹೌದ್ರಿ, ಗಂಡು ಮರಿ ಬೇಕು, ಹೆಣ್ಣು ಮರಿ ಯಾರು ಅಂತಾರೆ.
ಯಾರು ಸ್ವಲ್ಪ ಸಣ್ಣದೈತಿ.
ಕಟ್ಲ ಚೆನ್ನಾಗಿ ನೋಡ್ರಿ, ಕಟ್ಲ ಶಮ್ಲಿಂಗ ಬೆಳೆ ಜಾಲ ಕೆಂದ ಈ ಜಾಲ ಒಂದು ಚೆನ್ನಾಗಿ ಕಾಣುತ್ತಿಲ್ಲ. ಅಯ್ಯ ಬೋಡ ಆಯ್ತು, ಚೆನ್ನಾಗಿದೆ ಮರಿ ಇದು. ಮರಿ ಚೆನ್ನಾಗಿದೆ, ಸಣ್ಣದೈತಿ. ಏನು ರೇಟ್ ಅಣ್ಣ ಇದು? 8.5. ಓಕೆ, ಚೆನ್ನಾಗಿದೆ ಮರಿ. 8.5 ಹೇಳೋದ, ಸಣ್ಣದೈತಿ ಸ್ವಲ್ಪ. ವ್ಯಾಪಾರ ತಂಡ ಆಯ್ತಂತ ನೋಡ್ರಿ ಇಲ್ಲಿ, ಯಾರು ಜಾಸ್ತಿ ಮಾಲ್ ತಂದಿಲ್ಲ. ಹೌದಾ? ಹಾವೇರಿ ತಂಡ ಆಯ್ತು ನೋಡ್ರಿ ಇಲ್ಲಿ.
ಕಮ್ಮಿ ರೇಟ್ 15,000 ರೂಪಾಯಿ ಕೊಡ ಮರಿ. ಯಾರು ಹಾಕ್ತಾರೆ?
ಯಾವ್ದದ 15,000 ರೂಪಾಯಿ ಅಣ್ಣ? ಇವರು ಕುರಿ ಅವ್ರು ಹೇಳದಾರ.
ಇದ ನೋಡ, ಯಾವ್ದ ನೋಡು.
ಯಾರು 15,000?
ಏಯ್ 15,000 ಕೇಳದ ಒಯ್ಯದ.
ಈಗ ಅಂದ್ರಲ್ಲ 15 ಅಂದ್ರಲ್ಲ, ಅದೇನಾ?
ಹಾ ಹಂಗ ನೋಡು. ಹಾ ಹೆಂಗೈತೆ ಮರಿ?
ಎತ್ತಾಕ್ರಿ, ಗಾಡಿ ಹಾಕ್ರಿ, ಮತ್ತೆ ಕೊಡ್ತೀನಿ 15 ಈಗ ಕೊಡ್ತೀನಿ. ಇನ್ನೂ 500 ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ ಹೋಗ್ರಿ.
ಇಲ್ಲ, ಇವತ್ತು ಒಂದಿನ ಅಷ್ಟೇ ರೀ.
ಇವತ್ತು ಒಂದೇ ಸಲ ಮತ್ತೆ ಈಗ ಹಾಕಿದ್ನಲ್ಲ ಮತ್ತೆ.
ನೋಡಿ ಹೆಂಗೈತೆ? ಹಂಗ
ಎಷ್ಟಣ್ಣ ಅದು ರೇಟು ಇದು?
ಅಲ್ಲ ಯಾವ್ದಣ್ಣ?
ಇದು ಹ್ಞೂ ಇದು ವೈಟ್
ಇದಣ್ಣ 26. ವೈಟ್ 24.
24, ಇದು 23.
23.5.
ಇಲ್ಲ ಬೇಕಂತ ಕಡಿಮೆ ಮಾಡತ್ತಾರ ನೋಡ್ರಿ ಇವೆಲ್ಲ.
ಇಲ್ಲ ಕೊಡೋದು ಫೈನಲ್ ರೇಟ್ ಕೊಡೋದು.
ಕೊಡೋದೆ ಫೈನಲ್. ಓಕೆ, ಫೈನಲ್ ಫೈನಲ್ 26.
ಇದು 26 ರೀ.
ಇವರೇ ನೋಡ್ಕೊಳ್ರಿ
ನೋಡ್ಕರಿ
ನೋಡ್ಕೊಳ್ರಿ ನೋಡ್ಕೊಳ್ರಿ.
ಕೊಡೋದು ಫೈನಲ್.
ನೀಲ ಫೈನಲ್
ಅದು 20,000.
20,000 ರೂಪಾಯಿ ನೀಲ.
ಹ್ಞೂ.
ಏ ಹವಾ ಆಯ್ತು ನಿಂದ ಈಗ, ಫುಲ್ ಹವಾ ಆಯ್ತು ನಿಂದ. ಮಾರುತಿ ಸುಜುಕಿ ಮಾರುತಿ ಸಂತಣ ಅಂತ ಮಾರಾರೆ ಕುತ್ಕೊಂಡ್ಬಿಟ್ಟಾರ ನೋಡಲ್ಲಿ ಹಂಗ ಅವ್ರು ಕುತ್ಕೊಂಡಾರೇನವ್ರ. ಮಾರುತಿ ಎಷ್ಟು ತಂದಿದ್ದೆ ಮರಿ? ಎಷ್ಟು ತಂದಿದ್ದೆ? ಇದು 32. ಮರಿ ಎಷ್ಟು ತಂದಿದ್ ನೀನು? ಎಷ್ಟು ತಂದಿದ್ದೆ? ಒಂದು ಕೊಟ್ಟಿಲ್ಲ. ಮಾರುತಿದ್ ಬರ್ತಡೆ ಆಗಿಲ್ಲ ನೋಡ್ರಿ ಇವತ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದೆ ಕಮೆಂಟ್ ಹಂಗೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಕರಿ ಮರಿನೇ ಅದಾವ ಜಾಸ್ತಿ, ಅಂಥವು ಯಾವ ನೀಟ್ ಮರಿ ಇಲ್ಲ ತೋರ್ಸಕ್ಕೆ ನಿಮಗೆ. ಹೌದಾ? ಅಲ್ಲೊಂದು ಬಾರಿ ಐತೆ ನೋಡ್ರಿ. ಇದು ಮರಿ ಜಾತ್ರೆ ಒಳಗೆ ಚೆನ್ನಾಗಿ ನೋಡ್ರಿ. ಈ ಮರಿ ಸಾಲಿಡ್ ಐತೆ ನೋಡ್ರಿ. ಹಿಂದಿದ್ ಮರಿ ಇದು, ಈ ಮರಿ ಎರಡಲ್ಲಿ ಇಲ್ಲ ನಾಲ್ಕಲ್ಲಿ ಇದು. ಈ ಮರಿ ಒಂದು ಚೆನ್ನಾಗಿದೆ ನೋಡ್ರಿ. ಈ ಮರಿ ಭಾರಿ ಚೆನ್ನಾಗಿದೆ. ಈ ಮರಿ ಚೆನ್ನಾಗಿದೆ. ಒಂದು ಸ್ವಲ್ಪ ವ್ಯಾಪಾರ ಆಗಾವ ಇಲ್ಲಿ ನೋಡ್ರಿ. ಇದೆ ಹಂಗೆ ದೊಗ್ಗ ಮೈಲಾರಿ ಎಲ್ಲ. ಹಾವೇರಿ ಒಳಗೆ ಬಂದ್ರೆ ಮೇಕೆ ಭಾಳ ನೋಡ್ರಿ. ಇಲ್ಲಿ ಎಂಟ್ರೆನ್ಸ್ ಬಂದ್ರೆ ನೀವು ಎಂಟ್ರೆನ್ಸ್ ಬಂದ್ರೆ ಓಸು ಮೇಕೆ ಮಾರಾರೇ ಇದಾರೆ ನೋಡ್ರಿ ಇಲ್ಲಿ. ಏನ್ ರೇಟ್ ಇದಾವಣ್ಣ ಎಲ್ಲ?
6.5 ಹಂಗೆ ಹೇಳ್ತೇವೆ.
6.5ರಿಂದ ಕೊಡೋದಣ್ಣ?
5.5 ಹಂಗೆ ಬಂದ್ರೆ ಕೊಡ್ತೇವೆ.
5ರಿಂದ ಕೊಡ್ತೀರಿ. ಯಾವ ಊರಣ್ಣ ನಿಮ್ದು?
ಬಯಲು.
ಅಂದ್ರೆ ಇದೇ ವ್ಯಾಪಾರ ಮಾಡ್ತೀರಾ?
ಹಾಂ, ಇದೆ ವ್ಯಾಪಾರ.
ಇದೇ ವ್ಯಾಪಾರ. ಏನ್ ಹೆಸರು ನಿಮ್ದು?
ಮುಗುಟ್ ಸಾವಿರ.
ಹಾ, ಎಂತದ?
ಮುಗುಟ್ ಸಾವಿರ. ಮುಗುಟ್ ಸಾವಿರ.
ಮುಗುಡ್ ಸಾಬ್ ಅಂತ. ಓಕೆ, ಇಲ್ಲ ನೋಡ್ರಿ ಮೇಕೆ 6.5 7 7. ಇದು ಹಾಲಿಗೆ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಹಾಲಿಗೋಸ್ಕರ ಚೆನ್ನಾಗಿದೆ. ಏನ್ ರೇಟ್ ಇದಾವಲ್ಲ?
5.5 ಹಂಗೆ.
5.5 5.5 ಅಂತ ನೋಡ್ರಿ. ಏನ್ ಹೆಸರು ನಿಂದು?
ರಿಯಾಜ್ ವ್ಯಾಪಾರಿ ಅಂತ.
ರಿಯಾಜ್ ಬೇಪಾರಿ. ಓಕೆ, ರಿಯಾಜ್ ಬೇಪಾರಿ ಅಂತ ನೋಡ್ರಿ.
ವ್ಯಾಪಾರ ಮಾಡ್ತೀನಿ,
ಆಡಿನ ವ್ಯಾಪಾರ. ಓಕೆ, ಯಾವೂರು?
ಕುರಿ ವ್ಯಾಪಾರ ಮಾಡಲ್ಲ. ನಮ್ದು ಮುನ್ನೋಳಿ.
ಮುನ್ನೋಳ್ಳಿ.
ಇವು ಚೆನ್ನಾಗಿ ನೋಡ್ರಿ ಇಲ್ಲಿ ಬೆಳೆವು ಬೆಳೆ ಗಬ್ಬ ಐತಿ.
ಗಬ್ಬ ಐತ್ರಿ.
ಇದು ಎಷ್ಟು ಅಣ್ಣ ಇದು?
ಇದಕ್ಕೆ 8.5.
8.5. ಎಷ್ಟು ದಿವಸ ಒಳಗೆ ಮರಿ ಹಾಕ್ಬೋದು ಇದು?
ಇನ್ನೊಂದ್ ತಿಂಗಳ 1.5 ತಿಂಗಳು ಹೋಗ್ತೈತಿ.
ತಿಂಗಳ 1.5 ತಿಂಗಳ ಆಗ್ತಿದೆ ಅಂತ ನೋಡ್ರಿ. 8.5 ಪರವಾಗಿಲ್ಲ ರೇಟ್. ಹಾವೇರಿ ಬೇರೆ ಪೇಟೆಗೆ ಕಂಪೇರ್ ಮಾಡಿದ್ರೆ ಹಾವೇರಿ ಒಳಗೆ ಸಸ್ತ ಇದಾವೆ ಮೇಕೆದು. ಇಲ್ಲಿ ಸಸ್ತಾನೆ ನೋಡ್ರಿ. ಇಲ್ಲಿ ಮಕ್ರಿ ಅವರೆಲ್ಲ ಇಲ್ಲಿಂದ ಹಾಕ್ತಾರ ನೋಡ್ರಿ, ಹಾವೇರಿಯಿಂದ ಹಾಕ್ತಾರ ನೋಡ್ರಿ ಇವರೆಲ್ಲ ಮಕ್ರಿ ಅವರು.
ಹಮಾರೆ ಕೊಡು ಹಮಾರೆ ಬೇ.
ಚೆನ್ನಾಗಿದಾವು. ಓತಾಗಿತ್ತ ಇಲ್ಲಿ ಓತನು ಬರ್ತಾವೆ ಪೇಟೆಗೆಲ್ಲ ಜಾಸ್ತಿ
ಹೊತ್ತ ಟಗರ ಕುರಿ ಗಿರಿ ಅಟ್ಟು ಮರಿ ಗಿರಿ ಅಟ್ಟು
ಹಗ್ಗ ಎಲ್ಲ.
ರಾಜ್ ಬಿಟ್ಟು ಎಲ್ಲದನಾಗ.
ನಿಮ್ಮವಣ ಏನ್ ರೇಟ್ ಇದಾವ ಎಲ್ಲ? ಏನ್ ರೇಟ್ ಇದಾವ? 12.5. 12.5 ಸ್ವಲ್ಪ ದೊಡ್ಡದ ನೋಡ್ರಿ ಇವೆಲ್ಲ. 12.5.
ಹಾಕ್ಯಂಡ್ ಹಾಕ್ ಬರುತ್ತೆ.